ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ Sahasasimha Vishnuvardan ಅವರು ನಟಿಸಿರುವ ತಮಿಳು ಮತ್ತು ತೆಲುಗು ಚಿತ್ರಗಳು. ಅಲೈಗಳ್ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಶ್ರೀಧರ್. ಈ ಚಿತ್ರದಲ್ಲಿ Vishnuvardan, ಚಂದ್ರಲೇಖ, ಮನೋರಮಾ, ಸುರುಳಿ ರಾಜನ್, ಕುಮುದಿನಿ, ಸೀತಾಲಕ್ಷ್ಮಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮಜಲೇ ಪಟ್ಟಾಲಂ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಲಕ್ಷ್ಮಿ. ಈ ಚಿತ್ರದಲ್ಲಿ Vishnuvardan, ಸುಮಿತ್ರಾ, ಶಿವರಾಮ್, ಬೇಬಿ ಇಂದಿರಾ, ಎಂ ಎನ್ ಲಕ್ಷ್ಮೀದೇವಿ, ಪೂರ್ಣಂ ವಿಶ್ವನಾಥನ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಎಟ್ಟಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ರಾಜಶೇಖರ್. ಈ ಚಿತ್ರದಲ್ಲಿ Vishnuvardan, ವಿಜಯಕಾಂತ್, ನಳಿನಿ, ಸತ್ಯರಾಜ್, ಗೌಂಡಮಣಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಶ್ರೀ ರಾಘವೇಂದ್ರರ್ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಎಸ್ ಪಿ ಮುತ್ತುರಾಮನ್. ಈ ಚಿತ್ರದಲ್ಲಿ Vishnuvardan, Rajanikanth, Sathyaraj, K R Vijaya, Delhi Ganesh, major Sundar Rajan, Ambika, V S Raghavan, Janagaraj ಮುಂತಾದ ಕಲಾವಿದರು ನಟಿಸಿದ್ದಾರೆ. ವಿಡುದುಲ್ಲೈ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಕೆ ವಿಜಯನ್. ಈ ಚಿತ್ರದಲ್ಲಿ Vishnuvardan, Rajanikanth, ಮಾಧವಿ, ಶಿವಾಜಿ ಗಣೇಶನ್, ವಿಜಯ್ ಕುಮಾರ್, ಅನುರಾಧ, ಬೇಬಿ ಶಾಲಿನಿ, ವಿ ಗೋಪಾಲಕೃಷ್ಣನ್, ಸುದರ್ಶನ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಪರುವರಾಗಂ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತು. ಕನ್ನಡದಲ್ಲಿ ಪ್ರೇಮಲೋಕ, ತಮಿಳಿನಲ್ಲಿ ಪರುವರಾಗಂ ಆಗಿ ಏಕಕಾಲಕ್ಕೆ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ವಿ ರವಿಚಂದ್ರನ್. ಈ ಚಿತ್ರದಲ್ಲಿ Vishnuvardan, ರವಿಚಂದ್ರನ್, ಜೂಹಿ ಚಾವ್ಲಾ, ಜೈಶಂಕರ್, ಮನೋರಮಾ, ಡೆಲ್ಲಿ ಗಣೇಶ್, ಪೂರ್ಣಂ ವಿಶ್ವನಾಥನ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಸರ್ದಾರ್ ಧರ್ಮಣ್ಣ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಬೈರಿ ಶೆಟ್ಟಿ ಭಾಸ್ಕರ್ ರಾವ್. ಈ ಚಿತ್ರದಲ್ಲಿ Vishnuvardan, ರಾಧಿಕಾ, ಮೋಹನ್ ಬಾಬು, ರಜನಿ, ಕೃಷ್ಣಂ ರಾಜು, ಜಯಸುಧಾ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಒಕ್ಕಡು ಚಲು ಎರಡು ಸಾವಿರನೇ ಇಸವಿಯಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ರವಿರಾಜ ಪಿನಿಶೆಟ್ಟಿ. ಈ ಚಿತ್ರದಲ್ಲಿ Vishnuvardan, ರಾಜಶೇಖರ್, ಸುರೇಶ್, ರಂಭಾ, ಸಂಘವಿ, ರಂಗನಾಥ್, ಗಿರಿಬಾಬು, ರಾಮಿರೆಡ್ಡಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಇದಿಷ್ಟು Vishnuvardan ಅವರು ನಟಿಸಿರುವ ತಮಿಳು ಮತ್ತು ತೆಲುಗು ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.